ರಾಮಾಯಣದಲ್ಲಿ ಯಾರೂ ತಿಳಿಸದ ಸತ್ಯಾಂಶ. ರಾಮಾಯಣದ ಯುದ್ಧದ ಕೊನೆ ಕ್ಷಣಗಳು. ರಕ್ತದ ಓಕುಳಿಯೇ ಹರಿದಿತ್ತು. ಸೋತ ರಾವಣ ನೋವಿನಿಂದ ನೆಲದಲ್ಲಿ ಬಿದ್ದು ಸಾವಿಗಾಗಿ ಎದುರು ನೋಡುತ್ತಿದ್ದ. ರಾಮ ಲಕ್ಷ್ಮಣನನ್ನು ಕರೆದ. ಲಕ್ಷ್ಮಣ, ಅಣ್ಣ, ನಾನೇನು ಮಾಡಬೇಕೆಂದು ಆಜ್ಞೆ ಮಾಡಿ. ಪ್ರೀತಿಯ ತಮ್ಮ ಲಕ್ಷ್ಮಣ, ರಾವಣ ಎಷ್ಟೇ ಕೆಟ್ಟವನಾದರೂ ಅವನ ಸಾಧನೆ ಅಸಾಧ್ಯವಾದದ್ದು. ಅವನೊಬ್ಬ ಬುದ್ಧಿವಂತ ಶಿವಭಕ್ತ, ದಕ್ಷ ಚಕ್ರವರ್ತಿ, ಸಂಗೀತಕಾರ, ವೀಣೆ ನುಡಿಸುವುದರಲ್ಲಿ ಚತುರ, ವೇದಗಳನ್ನು ಪಾರಂಗತ ಮಾಡಿಕೊಂಡಿರುವವ. ಅವನ ಬಳಿ ಹೋಗಿ ಸಕಲ ಮರ್ಯಾದೆಯಿಂದ ಅವನಲ್ಲಿರುವ ವಿದ್ಯೆಗಳನ್ನು ಈ ಇಹಲೋಕ ತ್ಯಜಿಸುವ ಮೊದಲು ನಿನಗೆ ಧಾರೆ ಎರೆಯಲು ಬೇಡಿಕೋ. ಲಕ್ಷ್ಮಣ ವಿನಯತೆಯಿಂದ ರಾವಣನ ತಲೆಯ ಬಳಿ ಬಂದು ನಿಂತ. ಲಕ್ಷ್ಮಣ ತನ್ನ ಬಳಿ ಬಂದು ನಿಂತಿರುವುದು ಗೊತ್ತಾದರೂ ರಾವಣ ಸುಮ್ಮನಿದ್ದ. ಕುಪಿತಗೊಂಡ ಲಕ್ಷ್ಮಣ ಅಣ್ಣ ರಾಮನ ಬಳಿ ಬಂದು, ಅಣ್ಣ, ಅವನು ಏನನ್ನೂ ಬಾಯಿ ಬಿಡುತ್ತಿಲ್ಲ ಎಂದ. ಆಗ ರಾಮ ನಗುತ್ತಾ, ಲಕ್ಷ್ಮಣ, ನೀನು ಯಾರ ಬಳಿಯಾದರೂ ವಿದ್ಯೆ ಕಲಿಯಲು ಹೋದರೆ ಅವರ ತಲೆಯ ಬಳಿಯಲ್ಲ, ಕಾಲ ಬಳಿ ನಿಲ್ಲಬೇಕು. ರಾವಣನಿಗೆ ಗೌರವ ಕೊಟ್ಟು ಕಾಲ ಬಳಿ ನಿಲ್ಲು. ಲಕ್ಷ್ಮಣ ತನ್ನ ಕಾಲ ಬಳಿ ನಿಂತಿರುವುದನ್ನು ನೋಡಿದ ರಾವಣ ನಗುತ್ತಾ ಅವನನ್ನು ಸ್ವಾಗತಿಸಿದ. ಸಹೋದರ ಲಕ್ಷ್ಮಣ, ಬಾ, ನಾನು ನಿನಗೆ ಏನು ಸೇವೆ ಮಾಡಲಿ? ಲಕ್ಷ್ಮಣ ಸುಮ್ಮನೆ ನಿಂತ. ರಾವಣನಿಗೆ ಅವನು ಬಂದ ಉದ್ದೇಶ ಅರ್ಥವಾಯಿತು. ಅವನು ಲಕ್ಷ್ಮಣನನ್ನು ಹತ್ತಿರ ಕರೆದು ಅವನ ಕಿವಿಯಲ್ಲಿ ಪಿಸುಗುಟ್ಟಿದ, ನಾನು ನಿನಗೆ ಮೂರು ಮುಖ್ಯವಾದ ವಿಷಯಗಳನ್ನು ತಿಳಿಸುತ್ತೇನೆ. ದಯವಿಟ್ಟು ವಾಟ್ಸಪ್ನಲ್ಲಿ ಬಂದಂಥ ಎಲ್ಲ ಕತೆಗಳನ್ನು ನಂಬಿ ಓದಿ ನಿನ್ನ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಬೇಡ. ಫೇಸ್ಬುಕ್ ಉಪಯೋಗಿಸಿ ನಿನ್ನ ವೈಯಕ್ತಿಕ ಮಾಹಿತಿ ಬಿಟ್ಟುಕೊಡಬೇಡ. ವಾಹನ ಚಲಾಯಿಸುವಾಗ ಮೊಬೈಲ್ ಉಪಯೋಗಿಸಬೇಡ. ನೀನು ನಿನ್ನ ಜೀವನದಲ್ಲಿ ಮುಂದೆ ಬರುವೆ.